Hi friends, welcome to my channel. Actually ನಿಮಗೆ ಗೊತ್ತಾ, ನಾನಿವತ್ತು ತುಂಬ ದೂರದ ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ನೋಡಿ, ನಾನು ಬಂದಿರೋ ರೀಸನ್ ಏನು ಅಂತ ಅಂದರೆ, ಆ್ಯಕ್ಚುಲಿ ಇದು ಸಿ ಅಂದರೆ ವೆಹಿಕಲ್ಸ್ ಎಲ್ಲ ಓಡಾಡ್ತಿದ್ದಾವೆ, ಬಟ್ ತುಂಬ ದೂರ ಅಲ್ಲಿ ಮನೆಗಳಿದ್ದಾವೆ. ಅದು ಬಿಟ್ಟರೆ ಈ ಕಡೆ ಹೋದರೆ ಇಲ್ಲಿ ತುಂಬ ದೂರದಲ್ಲಿ ಮನೆಗಳಿದೆ. ಸೊ ಇಲ್ಲೇನಾಗಿದೆ ಅಂತಂದರೆ, ಯಾರು ಇಲ್ಲದೆ ಇರೋ ಜಾಗ, ಇಲ್ಲೊಂದು ಕೆರೆ ಇದೆ. ಆ್ಯಕ್ಚುಲಿ ಈ ಊರಿನಲ್ಲಿ ಇದೊಂಥರ ಟೂರಿಸಮ್ ಪ್ಲೇಸ್ ಇದ್ದ ಹಾಗೆ. ಇಲ್ಲಿ ಒಂದು ನಾಯಿ ಮರಿ ಹಾಕ್ಬಿಟ್ಟಿದೆ. ಸೊ ಅದಕ್ಕೆ ಇವತ್ತು ಊಟ ಹಾಕೋಣ ಅಂತ ಹೇಳಿ ಬಂದಿದ್ದೀನಿ. ಚಿನ್ನು ಬಾ, ಆಯ್ ಚಿನ್ನು ಬಾ. ಸೊ ಸುಮಾರು ಒಂದು ಏಳೆಂಟು ಮರಿಗಳಿಗೂ ಊಟ ಇದಾಕ್ಬಿಟ್ಟಿದೆ, ಇದು ಏನು ಮರಿ ಹಾಕಿದೆ. ಸೊ ಅದಕ್ಕೆ ಇವತ್ತು ಯಾರು ಇಲ್ಲದೆ ಇರುವಂಥ ನಿರ್ಜನ ಪ್ರದೇಶದಲ್ಲಿ, ಅಂದರೆ ಅಲ್ಲೊಂದು ಮನೆ ಇದೆಯಲ್ಲ, ಅಂದರೆ ಅದು ತೋಟದ ಮಿಷನ್ ಮನೆ. ಆ ಮಿಷನ್ ಮನೆ ಒಳಗಡೆ ಬಂದಿದ್ದೇನು ಮಾಡಿದೆ, ಇದನ್ನು ಹಾಕ್ಬಿಟ್ಟಿದೆ ಮರಿ. ಸೊ ಇಲ್ಲಿ ಪಾಪ ಅದಕ್ಕೆ ಕೇಳೋರು ಹೇಳೋರು ಯಾರೂ ಇಲ್ಲ. ಸೊ ಊಟ ಅಂತೂ ದೂರದ ವಿಚಾರ, ಅದು ಮಕ್ಕಳ ಸೇಫ್ಟಿಗೆ ತಂದಿದೆ, ಬಟ್ ಆದರೆ ಹಾಕ್ಬಿಟ್ಟಿದೆ. ಸೊ ಅದು ಸೇಫ್ಟಿಗೆ ಹಾಕಿದೆ, ಬಟ್ ಪ್ರಾಬ್ಲಮ್ ಏನೇ, ಇಲ್ಲಿ ಯಾರು ಊಟ ಹಾಕೋಂಥವ್ರು ಇಲ್ಲ. ಏನು ಬಿಸಾಕಿ ತಿನ್ನೋಕ್ಕೂ ಸಹ ಇಲ್ಲಿ ಏನೂ ಇಲ್ಲ ಪಾಪ ಮರಿಗಳಿಗೆ. ಸೊ ನನಗೆ ಹಿಂಗೆ ಯಾರೋ ಇನ್ಫಾರ್ಮ್ ಮಾಡಿದ್ರು, ಅಲ್ಲೊಂದು ಮರಿ ನಾಯಿ ಒಂದು ಐದರಿಂದ ಆರು ಮರಿಗಳನ್ನ ಹಾಕಿದೆ ಅಂತ. ಸೊ ನಾನು ವಿಸಿಟ್ ಮಾಡಿ ಹೋಗ್ತಾ, ಇನ್ನೂ ನನಗಷ್ಟು ಹೊಂದ್ಕೊಂಡಿಲ್ಲ, ನನಗಿನ್ನೂ ಅಷ್ಟು ನನ್ನ ವಾಯ್ಸ್ ಐಡೆಂಟಿಫೈ ಮಾಡೋದಾಗಲಿ ಅಥವಾ ನನ್ನನ್ನು ಐಡೆಂಟಿಫೈ ಮಾಡೋದಾಗಲಿ ಮಾಡಿಲ್ಲ at least. Okay, thank you so much for watching my video. ಯಾರಿಗೆಲ್ಲ ಇಷ್ಟ ಆಯಿತೋ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಸಹ ಮಾಡಿ. ಧನ್ಯವಾದಗಳು. ಬಾಯ್ ಬಾಯ್ ನಿಮಗೆ, ಬಾಯ್ ಮಕ್ಕಳ, ಬಾಯ್ ಬಾಯ್ ಬಾಯ್.